ಯಾವನಾದ್ರೂ ಹೇಳ್ತಾ ಇದ್ರಿ ನೀವು?
ನಿಮ್ಮ ಹತ್ರನೇ.
ಸರಿ ಹೋಗಲ್ಲ, ನನ್ನ ಫ್ರೆಂಡ್ಸ್ ಕರ್ಸ್ಬಿಡ್ತೀನಿ ಈಗ.
ನಿಮ್ಮ ಹೆಸರು? ಹಿಂಗಂದು ಹಿಂಗೆ ಅಂತಾರೆ, ಅವಾಗ ದುಡ್ಡು ಕೊಟ್ಟರೆ ನಿಮಗೆ ಇದಾಗುತ್ತೆ ಅಂತ ಎಲ್ಲ ಹೇಳಿದರು. ಓಕೆ ಸರ್ ಅಂತಂದು. ಇವಾಗ
ಏನು
ಒಂದೇ ಸರಿ ನಾನು ಬೆಂಗಳೂರಿಗೆ ಬಂದು ಐದು ವರ್ಷ ಆಯಿತು, ಎಷ್ಟು ಅಂತ ಕೆಲಸ ಮಾಡೋದು? ಎಲ್ಲ ಕಡೆ ಇಂಟ್ರ್ಯೂ ಮಾಡ್ತೀನಿ, ಎಲ್ಲ ಕಡೆ ಅಪ್ಲಿಕೇಶನ್ ಕೊಡ್ತಾನೆ ಇದ್ದೀನಿ, ಇಂಟ್ರ್ಯೂ
ಏನು ಕೆಲಸ ಸಿಕ್ಕಲ್ಲ.
ಸಿಗ್ತಾ ಇಲ್ಲ. ಬಿ ಕಾಮ್ ಮಾಡಿದ್ದೀನಿ, ಶಾಸ್ತ್ರದ ಹತ್ರ ಹೋಗಿ ಕೇಳಿದೆ, ಅದಕ್ಕೆ ಅವರು ಒಂದು ದೋಷ ಇದೆ, ಅದನ್ನ ಪರಿಹಾರ ಮಾಡ್ಕೊಂಬಿಡು ಅಂದರು. ಅದು ಈ ದೋಷ ಅಂದರೆ ಎಡಗಡೆಯಿಂದ ಬಲಗಡೆಗೆ ಅವ್ರು ಹೋದರೆ ಶುಭ ಸೂಚನೆ, ಆವಾಗ ನನಗೆ ಕೆಲಸ ಪರ್ಮನೆಂಟ್ ಆಯ್ತದೆ. ಇಲ್ಲ ಅವರು ದುಡ್ಡು ಇಸ್ಕೊಂಡು ಆಶೀರ್ವಾದ ಮಾಡಬೇಕು.
ಅಷ್ಟೇ ತಾನು ಇಸ್ಕೋ, ಕೊಟ್ಬಿಟ್ಟು ಆಶ್ರಯ ಮಾಡ್ಕೊ.
ಅದಕ್ಕೆ ಇವಾಗ
ಇಲ್ಲೇ ಬರ್ತಾರೆ ನಾನು
ಓ ನಿಮ್ಮ ಟ್ರಿಪ್ ಫುಲ್ ಇದೆ, ಇಲ್ಲೇ ಇದೆಯಾ?
ಇಲ್ಲೇ ಬರ್ತಾರೆ
ಬರ್ತಾರಾ? ಇವಾಗ ಅವ್ರು ಬರೋವರೆಗೂ ನಾನು ಕಾಯ್ಬೇಕಾಗಲ್ಲ. ಇವಾಗ ಅದಕ್ಕೋಸ್ಕರ ನಾನು ಇಲ್ಲಿ ನೋಡಿದ್ನಲ್ಲ, ಇಲ್ಲಿ ಟೀಮೇ ಇರ್ತದೆ, ನೀನು ಇರ್ತೀಯಲ್ಲ, ಅದಕ್ಕೋಸ್ಕರ ನಾನು ನಿಮ್ಮನ್ನೇ ಹಿಡ್ಕೊಂಬಿಟ್ರೆ ದೋಷ ಪರಿಹಾರ ಆಗುತ್ತೆ ಅಂತ ನಾನು ನಿಮ್ಮನ್ನೇ ಹಿಡ್ಕೊಂಡಿದ್ದೆ.
ಬರ್ತಾರೆ ನೇನಾದ್ರು
ಓಕೆ, ಇವಾಗ ಅಲ್ಲಿ ಇದಕ್ಕೆ ಹೋಗ್ತಾ ಇಲ್ವಾ ನೀವು ಹಂಗಾರೆ?
ಇದೆ
ಮೈಸೂರು ಸರ್ಕಲ್ಲು, ನಾಯಂಡಹಳ್ಳಿ ಜಂಕ್ಷನ್ನು, ಅದೇ
ಏನಕ್ಕೆ ನಾನು ಒಂಬತ್ತು ಹಂಗ ಹಂಗೆ ಹೋಗಕ್ಕೆ.
ಇಬ್ಬರು ಜೋಡಿ ಇದ್ರಲ್ಲ ನೀವು. ನಾನು ಅದಕ್ಕೆ ಯಾರಿಗೂ ಸೀಕ್ರೆಟಾಗಿ ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು ಒಂದು ಆಶೀರ್ವಾದ ಮಾಡ್ಬಿಡಿ ಅಂತ.
ಓ ನಾವೇನು ನಮ್ಮ ಆಶೀರ್ವಾದ ಏನಾಗಲ್ಲ, ಬರ್ತಾರೆ ಇದೆ ಅವರು.
ಅಲ್ಲ ದುಡ್ಡು ಕೊಡ್ತೀನಿ, ಬೇಜಾರಾಗಬೇಡಿ, ಒಂದು ಆಶೀರ್ವಾದ ಮಾಡು,
ನಮಗೇನು ಬೇಡಪ್ಪ, ನಿಮ್ಮ ದುಡ್ಡು ಬೇಡ, ನಮಗೇನು ಬೇಡ.
ಒಂದು ಆಶೀರ್ವಾದ ಒಳ್ಳೇದಾಗಲಿ ಅಂತ. ಎಡಗಡೆಯಿಂದ ಬಲಗಡೆಗೆ ಹೋಗ್ಬಿಟ್ಟು ಒಂದು ನೂರು ರೂಪಾಯಿ ಕೊಡ್ತೀನಿ, ಒಳ್ಳೇದಾಗಲಿ, ಹೋಗೋ ಕೆಲಸ ಜಯವಾಗಲಿ.
ಓ ನಾವೇನು ಒಂಬತ್ತೇ ಅವರೇ ನನಗೆ ನನಗೆ ಇದನಕ್ಕೆ
ಈಗ ಇವಾಗ ಸರಿ ಆಶೀರ್ವಾದ ಮಾಡ್ಬಿಟ್ಟು ತಗೋ.
ನೀವು ಆಶೀರ್ವಾದ ಮಾಡಿದ್ರೆ ಖರ್ಚಿಗೆ ನೂರು ರೂಪಾಯಿ ಕಾಸು ಹೋಗೋದು ಆಶೀರ್ವಾದ ಮಾಡ್ತಾರೆ.
ಅವ್ರು ಅದಲ್ಲ, ನೀವು ಅವ್ರು ನೋಡಿದ್ದೀನ ನಾನು,
ಹಾಂ ಹೋಗು, ತಲೆ ತಿನ್ಬೇಡ ಹಂಗಾರೆ ನೀನು. ಬೇಡ ಹೋಗು, ಹೋಗು ಬಾಯ ಸುಮ್ಮನೆ ತಲೆ ತಿನ್ಬೇಡ.
ಸುಮ್ಮನೆ ಆಶೀರ್ವಾದ ಮಾಡು.
ನೀನು ಹೇಳಿದ್ರೆ ನನಗೆ ಆಶೀರ್ವಾದ ಮಾಡು ಅಂತ.
ಜನ ಸೇರಿ ಮರ್ಯಾದೆ ಹೋಯ್ತದೆ, ಸುಮ್ ಹಂಗೆ ಮಾಡ್ತೀಯ ಆಶೀರ್ವಾದ.
ಹೋಗು ಹೋಗು ಮತ್ತೆ ಕೆಲಸ ಮಾಡು, ಹೋಗಿ, ನಂಗೆ ಬೇಡ ಬೇಡ ಹೋಗ್ತಾರಲ್ಲ.
ಐದು ರೂಪಾಯಿ ಸಾಕಾ
ಏಯ್ ಇವ್ರು ಯಾಕೆ ಅವಳ ಕಾಶಿವಾದಲ್ಲ?
ಸರ್? ಇವರು ಸರ್ಕಲಲ್ಲಿ ಇದು ಸಾರ್.
ಏನು
ಒಂದೇ ಸರಿ ಅವ್ರದ್ದೇ ಒಂದು ಈ ಈ ಟೀಮ್ ಐತೆ ಸಾರ್.
ಏನ್ ಟೀಮ ಅಲ್ಲೇ ಅಲ್ಲ
ಈ ಟೀಮ್ ಅವ್ರೆ ಮಂಗಳ ಮಂಗಳ
ಹಾ ಸರ್ಕಲಲ್ಲೇ ಒಂದು ಟೀಮ್ ಐತೆ.
ಅವಾಗಿದ್ದಲ್ಲೇ ಅದೇ ಅದೇ ನನ್ಗೆ ಗೊತ್ತಿಲ್ಲ.
ಮಂಗಳಮುಖಿರ್ದು ಹೇಳ್ತಾನ ಅವನು, ಮಂಗಳಮುಖಿರ್ದು ಹೇಳ್ತಿದ್ದ.
ಹಾ ಒಂದು ಟೀಮ್ ಐತೆ ಇವ್ರದ್ದು.
ಬನ್ನ ಬಾ ಸುಮ್ಮ ಬಾ ಸುಮ್ಮನೆ ನೀನ್ ಯಾಕೆ ನಾನು ಇದೀನಿ ತಾನೆ, ನೀನು ತಿರ್ಕ ಎತ್ತಿಯಲ್ಲ ಯಾಕೆ?
ಯಾರ ಅಲ್ಲ ಮತ್ತೆ ಅವಾಗ ನೋಡಿ ಹಂಗಾಡ್ತವ್ರ ಏನು ಅನ್ಬಿಟ್ಟು ಅವಾಗ ತಲೆ ತಿಂತ ಕುಂತವನ.
ಹಾ
ಅವಾಗ ಬಂದು ತಲೆ ತಿಂದ ನಾವು ಎಳ್ಳಿ ಹೊಡಿಯೋರು, ನಾವು ಎಳ್ಳಿ ಹೊಡಿಯೋರಣ್ಣ.
ಸರಿ ಸರಿ,
ಏನ ಬಂದು ಅವಾಗಿನ ತಲೆ ತಿಂತ ಕುಂತ ನಮಗೂ ಬಾಬಾ ನಂಗೆ ಬ್ಯಾಟ್ನಲ್ಲಿ ಹಂಗ್ಯಾ ಇಲ್ಲ ಅಪ್ಪ ಸುಮ್ಮನೆ ತಳ್ಳಿ ತಳ್ಳಿದ್ ಕಣ ಹಿಂಗ
ಅವನ ಹಂಗೆ ನೀನು ಹೊಡೆದೆ ಅವನಿಗೆ? ಮತ್ತ ಅವ್ರು ಹೇಳಿದ್ರು ಹೊಡೆದಿದ್ಯಾ ನೀನು ಅಂತ?
ಮತ್ತೆ ತಳ್ಳುದು ಮತ್ತೆ ಯಾವ್ದೇ ಅದೇ.
ಅದೇ ಅವ್ರು ಅವರು.
ಆರಾಮ?
ಯಾರು ಗೊತ್ತಾಗ್ತಾ ಇಲ್ಲ.
ರಂಗ ಅಂತ, ರಂಗ ರಂಗ
ಹಾಂ, ಎಲ್ಲಿ
ರಂಗ ಅಂತ ನಿಮ್ಮನ್ನು ನೋಡಿದ್ದೀನಿ ನಾನು.
ಎಲ್ಲಿ ನಮ್ಮ ನೋಡಿದ್ರೆ ಎಲ್ಲಿ?
ಹಾಂ ಹಾಂ, ಚೆನ್ನಾಗಿದ್ದೀರಾ?
ಹೇಳಿ ಚೆನ್ನಾಗಿದ್ದೀನಿ. ಎಲ್ಲಿ ಎಲ್ಲಿ
ಆ್ಯಕ್ಚುಲಿ ನಾನು ಬಂದು ಐದು ವರ್ಷ ಆಯಿತು ಬೆಂಗಳೂರಿಗೆ.
ಹೇಳಿ ಸರ್.
ಎಲ್ಲ ಕಡೆ ಇಂಟರ್ವ್ಯೂಗೆ ಎಲ್ಲ ಟ್ರೈ ಮಾಡ್ತಾಯಿದ್ದೀನಿ, ಎಲ್ಲೋದ್ರೂ ಇಂಟರ್ವ್ಯೂ ಸಕ್ಸಸ್ ಆಗ್ತಾಯಿಲ್ಲ.
ಹೌದು ಸರ್. ಏನು ಎಜುಕೇಷನ್
ಚೆನ್ನಾಗೇ ಪಿ ಯು ಅಟೆಂಡ್ ಮಾಡ್ತಾಯಿದ್ದೀನಿ, ಫೇಲ್ ಆಗುತ್ತೆ, ಅಟೆಂಡ್ ಮಾಡ್ತಾಯಿದ್ದೀನಿ, ಫೇಲ್ ಆಗ್ತಾಯಿದೆ.
ಹೇಳಿ
ಅದು ಏನು ಕಾರಣ ಅಂತ ನಮಗೂ ಗೊತ್ತಾಗಲಿಲ್ಲ ಸರ್.
ಹೇಳಿ ಸರ್, ಹೇಳಿ.
ನಾನು ಮನೆಯಿಂದ ಯಾರೋ ಒಬ್ಬರು ಇವ್ರನ್ನ ಕೇಳ್ದೆ ಶಾಸ್ತ್ರದಲ್ಲಿ, ಗೊತ್ತಲ್ಲ ಸರ್ ನಿಮಗೆ ಏನು ಅದು ಪ್ರಾಬ್ಲಮ್ ಆಗಿದೆ, ಕೆ
ಮಾಮೂಲಿ ಗೊತ್ತು, ದಾರಿ ಬರೋರು ಹೋಗೋರು ಬರೋರು ಸಾಸ್ತದ ಬಿಡಿ.
ಅದೇನಾಗಿದೆ ನಿಮಗೆ, ಮನೆ ದೇವರ ಆಶೀರ್ವಾದ ಚೆನ್ನಾಗಿದೆ, ನಿಮ್ಮ ಮನೆಯವರ ಆಶೀರ್ವಾದ ಎಲ್ಲ ಚೆನ್ನಾಗಿದೆ, ಆದರೆ ಒಂದು ಆಶೀರ್ವಾದ ಏನೋ ಮಿಸ್ ಆಗ್ಬಿಟ್ಟಿದೆ ಅಂದರು ಸರ್.
ಹಾಂ, ಹೌದು. ಒಂದು ಆಶೀರ್ವಾದ ಮಿಸ್ ಆಗಿದ್ರೆ ಇನ್ಯಾವುದು?
ಅದೇ
ಈಗ ಹೆಣ್ಣು ದೇವ್ರು ಗಂಡು ದೇವ್ರದ್ದು ಆ ಮನೆ ದೇವ್ರ ಅಂದಮೇಲೆ ಅದು ಎರಡು ಆಶೀರ್ವಾದ ಚೆನ್ನಾಗಿದೆ ಅಂದಮೇಲೆ ಬೇರೆ ಇನ್ಯಾವುದು ಹೇಳಿ?
ಹಾಂ, ಇವಾಗ ಗಂಡು ದೋಷ ಇಲ್ಲ ಹೆಣ್ಣು ದೋಷನೂ ಇಲ್ವಂತ ನನಗೆ, ಇದೊಂದು ದೋಷ ಇದೆಯಂತೆ.
ಅವರಿಂದ ಅಂಥವ್ರಿಗೆ ಯಾರಿಗಾರು ನೀವೇ ಮೋಸ ಮಾಡಿದ್ರೆ ಇಲ್ವಲ್ಲ?
ಮೋಸ ಆಗಿಲ್ಲ ಅದು. ಅವ್ರು ಹೇಳಿದರು ನೀನು ಹೋಗೋದಕ್ಕೆ ಮುಂಚೆ ಅದೇ ಇದು ಇವ್ರದ್ದು ಎಡಗಡೆಯಿಂದ ಬಲಗಡಿಕೆ
ಹಾಂ, ಎಲ್ಲರೂ ಒಂದು ಹತ್ತು ರೂಪಾಯಿ ಕೊಟ್ಬಿಟ್ಟು ಇದು ಮಾಡಿ ಅವ್ರಿಗೆ,
ಯಾರಿಗೆ,
ಅವ್ರಿಗೆ ಒಂದು ಆಶೀರ್ವಾದ ತಗೊಳ್ಳಿ.
ಅದಕ್ಕೆ ಸರ್ ಬಂದೆ ನಾನು.
ಹುಟ್ಟೋದಷ್ಟೇ ಮುಖ್ಯ ಅಲ್ಲ ಕೇಳೆ ಅಕ್ಕಯ್ಯ.
ಈ ಥರ ಯಾರೋ ಒಬ್ಬರು ಒಳ್ಳೇದಾಗುತ್ತೆ, ಅವರು ಲಕ್ಷ್ಮಿ ಥರ ಇದ್ದಂಗೆ, ಲಕ್ಷ್ಮಿ ಅವ್ರನ್ನು ನೀವು ಸುಮ್ಮನೆ ಅನ್ಕೋಬೇಡಿ ಅವ್ರನ್ನ, ಅವರು ಎರಡು ಸಲ ಹಿಂಗೆ ಅಂದು ಹಿಂಗೆ ಅಂತಾರೆ, ಅವಾಗ ದುಡ್ಡು ಕೊಟ್ಟರೆ ನಿಮಗೆ ಇದಾಗುತ್ತೆ ಅಂತ ಎಲ್ಲ ಹೇಳಿದರು.
ಹಾಂ,
ಓಕೆ ಸರ್ ಅಂತಂದು ಇವಾಗ ಅಲ್ಲಿಂದ ಹುಡಿಕೊಂಬತ್ತಾ ಇದ್ದೀನಿ. ನೀವು ಸಿಕ್ಕಿದ್ರಲ್ಲ ಖುಷಿ ಆಗೋಯ್ತು ನನಗೆ.
ನಾ ಸಿಕ್ಕಿದ್ರೆ ಹೆಂಗೆ ಖುಷಿ ಆಗುತ್ತೆ ಸರ್ ನಿಮಗೆ?
ಏ ಇಲ್ಲ, ಅದು ನೀವು ನನಗೆ ಗೊತ್ತು, ನೀವು ಇವಾಗ ಆ ಮೈಸೂರು ಸರ್ಕಲಲ್ಲಿ, ನಾಯಂಡಹಳ್ಳಿ ಜಂಕ್ಷನಲ್ಲಿ, ಕೆ ಕೆ ಜಿ ರೋಡು ಸಿಗ್ನಲಲ್ಲೆಲ್ಲ ಬಂದು ನೀವು ಇದನ್ನ ಮಾಡಿಕೊಂಡು ಕಲೆಕ್ಷನ್ ಮಾಡ್ತಾ ಇದ್ದೆಲ್ಲ ನಾನು ನೋಡಿದ್ದೀನಿ.
ಯಾರು ನಾವ್ಯಾಕೆ ಸರ್ ಕಲೆಕ್ಷನ್ ಮಾಡುವ ಹಂಗೆ ಬಂದು?
ಅಲ್ಲ
ನಾವು ಬಂದು ಹಂಗೆ ಯಾಕೆ ಕಲೆಕ್ಷನ್ ಮಾಡಿ ಸರ್? ನೀವೇನು ಸರ್ ಹಿಂಗೆ ಮಾತಾಡ್ತೀರಾ?
ನೀವಿತ್ತಾನೆ
ನಾವ್ಯಾಕೆ ಅದಾಗುವ? ಹೋಗಿ ಸರ್, ನೀವೊಂದು ಅಂದರೆ ಹಿಂಗಂತೀರ ನಮಗೆ.
ಅಲ್ಲ, ನಾನು ನೋಡಿದ್ಕೇನೆ ನೀವು ಇಲ್ಲಿ ನಿಂತಿದ್ದೀರಲ್ಲ ಅಂತ ಡೌಟ್ ಇದಾಗಿ.
ಅಲ್ಲ
ಇಲ್ಲ ಇಲ್ಲ, ಒಂದು ಆಶೀರ್ವಾದ ಮಾಡಿಬಿಡಿ, ದುಡ್ಡು ತೊಗೊಂಬಿಡಿ.
ಅಲ್ಲ ಅಲ್ಲ ಸರ್, ಸಾರಿ ಸರ್, ದಯವಿಟ್ಟು ಕೈ ಮುಗಿತೀನಿ ಸರ್.
ಇಲ್ಲ ಇಲ್ಲ, ಅದು ನೂರು ರೂಪಾಯಿ ಕೊಡ್ತೀನಿ, ಒಂದು ಆಶೀರ್ವಾದ.
ದಯವಿಟ್ಟು ಹೇಳ್ತೀನಿ ಕೇಳಿ, ನೀವು ನನ್ನ ಆ ಥರ ತಿಳ್ಕೊಬೇಡಿ, ನಡೀರಿ ನೀವು ದಯವಿಟ್ಟು. ನಮ್ಮ ನೀವು ಬಂದು ಬಂದು ನೀವು ನನ್ನ ಅದಂತ ಇದ್ದೀರ, ನನ್ನ ಗಾಡಿ ಓಡಿಸ್ಕೊಂಡ್ಬಂದು ನೀವೇನು ಸರ್ ನೀವು ನನ್ನ ಹಿಂಗಂತ ಇದ್ದೀರಾ
ಅಲ್ಲ, ಒಂದು ಆಶೀರ್ವಾದ ಮಾಡಿ, ನನಗೆ ಕೆಲಸ ಆಗ್ಬೇಕು ಸರ್.
ಸರ್? ನಾನು ಹೇಳೋಗಂಡು ಕೇಳಿ ಸರ್, ನಾನು ಹೇಳೋಗಂಡು ಕೇಳಿ, ನಮಗೆ ನಿಮ್ಮ ದುಡ್ಡು ಬೇಡ ಏನು ಬೇಡ, ದಯವಿಟ್ಟು ನೀವು ನಾನು ಹೇಳೋಗಂಡು ಕೇಳಿ ಸರ್.
ಏನಿಲ್ಲ, ಒಂದು ಆಶೀರ್ವಾದ ಮಾಡಿ.
ನಾ ನಾವು ಆ ಥರದವರಲ್ಲ, ದಯವಿಟ್ಟು ನೀವು ಹೋಗಿ. ನೀವು ಯಾಕೆ ಹಿಂಗೆ ಯಾರನ್ನ ನಂಬ್ಕೊಂಡು ನಿಮ್ಗೆ ಬಂದು ಹಿಂಗೆ ಅಂತ ಇದ್ದೀರಾ ನೀವು ಸರ್?
ಅಲ್ಲ, ಒಂದು ಆಶೀರ್ವಾದ ಮಾಡಿ ಇವ್ರೆ.
ದಯ ಸರ್ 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 ನಾನು ಬೇಕಾದ್ರೆ ಆಶೀರ್ವಾದ ಮಾಡೋಣ ಬೇಕಾದ್ರೆ, ಅದು ಬೇಕಾದ್ರೆ ಓಕೆ ಒಪ್ಕೊಳ್ತೀನಿ ಆಯಿತಾ?
ನಿಮ್ಮ ನಾನು ಅದೊಂದು ಬೇಕಾ ಇದೊಂದು ಬೇಕಾ ನಿಮ್ಮನ್ನ? ಹಾಂ ಹಾಂ, thanks.
ಒಳ್ಳೇದಾಗಲಿ, ತುಂಬ ಒಳ್ಳೇದಾಗಲಿ ಬೇಕಾದ್ರೆ ನಾನು
ದುಡ್ಡು ತೊಗೊಂಬಿಟ್ಟು ಹಿಂಗೆ ಹಿಂಗೆ ಅಂದ್ಬಿಟ್ಟು ಒಂದು ಎರಡು ಸಲ ಆಶೀರ್ವಾದ.
ಸರ್ ಮರ್ಯಾದೆಗೆ ಸರಿ ಹೋಗಲ್ಲ ಹೇಳಿದ್ದೀನಿ ನಿಮಗೆ.
ಕಾರ್ಪೊರೇಷನ್ ಸರ್ಕಲಲ್ಲಿ ಎರಡು ಸಲ ನಾನೇ ಐದೈದು ರೂಪಾಯಿ ಕೊಟ್ಟಿದ್ದೀನಿ ನಿಮಗೆ,
ಅರೆ ಹೋಗ್ರಿ ರೇ, ಹೋಗ್ರಿ ರೇ, ಯಾವಾಗ ಕೊಟ್ಟಿದ್ರೆ ಯಾವನಾದ್ರೂ ಹೇಳ್ತಾ ಇದ್ರಿ ನೀವು?
ನಿಮ್ಮ ಹತ್ರನೇ.
ಸರಿ ಹೋಗಲ್ಲ, ನಾನು ಫ್ರೆಂಡ್ಸ್ ಕರ್ಸ್ಬಿಡ್ತೀನಿ ಈಗ ಜಾಸ್ತಿ ಮಾತಾಡಿದ್ರೆ.
ನಿಮ್ಮ ಹೆಸರು ಸರ್ಸ ತಾನೆ?
ಯಾಕೆ ಈ ಕೋಪ ಮಾಡ್ಕೋತಾ ಇದೀಯ ಮಾಮ್?
ಹೋಗ
ಏ ಸರ್ಸ ಮೇಡಮ್,
ಸರಿ, ಯಾವಾಗಲೂ
ಮೇಡಮ್ ಇಟ್ಕೊಳ್ಳಿ, ಆಶೀರ್ವಾದ ಮಾಡಿ.
ನನ್ನ ನೂರು ರೂಪಾಯಲ್ಲಿ ಒಂದು ಆಶೀರ್ವಾದ ಮಾಡು.
ಸಾರ್, ದೇವ್ರನ್ನ ಹೇಳ್ತಾ ಇದೀನಿ ಕೇಳೋ, ನಾನು ರೊಟ್ಟಿಗಿದ್ರೆ
ಏನು ಮಾಡೋಕ್ಕಾಗಲ್ಲ, ಆಶೀರ್ವಾದ ಮಾಡ್ತೀಯ?
ಬಾ.
ಹಾ ಬೇಡ, ಬರಲ್ಲ. ಸರ್ಸ ಮೇಡಮ್
ಏನಂತೆ?
ಸೊ ಸುಮ್ಮನೆ ಬಂದು ಕಿರಿಕ್ ಮಾಡ್ದ ಸರ್ ಸುಮ್ಮನೆ.
ಏಯ್ ಯಾಕೋ?
ಸರ್, ಇವರು ಬಸ್ ಸ್ಟ್ಯಾಂಡ್ ಅಲ್ಲಿ ಸರ್ಕಾರನೆಲ್ಲ ಇದು ಸರ್ ಇವರು.
ನೋಡಿ ಸರ್, ನೋಡಿ ಹೆಂಗಂತಾರೆ ನೋಡಿ.
ನೀವು ಸರ್ಸ ಮೇಡಮ್ ತಾನೆ?
ಇಲ್ಲ ಇಲ್ಲ, ಒಂದು ನಿಮಿಷ ಗಾಡಿ ಹಿಡ್ಕೊಂತೀನಿ ತಡೀರಿ. ಹಾಕಿದ್ದೀರಾ?
ಅಲ್ಲ ಸರ್, ಹೇಳಿ ನೋಡಿ ಸರ್ ಹೆಂಗೆ ಹೇಳೋದು ಮಾತಾಡೋದು ನೋಡಿ ಸರ್,
ಅಲ್ಲ,
ಸೈಲೆಂಟಾಗಿ ಆಶೀರ್ವಾದ ಮಾಡು.
ತಿರ್ಗಾ ಮಾತಾಡೋದು ಸರ್.
ನೋಡಕ್ಕಿಬ್ರು ಒಂದೇ ಥರ ಇದ್ರಲ್ಲ, ಹಂಗಾಗಿ ನಾನು ಅಣ್ಣ ತಮ್ಮಂದ್ರೆ ಜಗಳ ಅಂತ ನಾನು.
ಸರ್ ನಮಸ್ತೆ, ನಾನೇ ಫೋನ್ ಮಾಡಿದ್ದು ಸರ್, ಸ್ಟೇಷನ್ ನಾನೇ ಮಾಡಿದ್ದು
ಇಲ್ಲ ಸರ್, ಇಲ್ಲ ಸರ್, ನೋಡಿ ಸರ್ ಇವರೇ ಬಂದಿದ್ದು.
ಓಕೆ ಓಕೆ, ಅಲ್ಲ ಅಲ್ಲ, ಅದನ್ನು ಹೇಳ್ಬಾರ್ದಂಗಿಲ್ಲ ಸ್ಟೇಷನ್.
ಇಲ್ಲ, ನಾನೇ ಇದು ಮಾಡಿದ್ದು
ಏನು ತೊಂದರೆ ಇಲ್ಲಲ್ಲ ನಿಮಗೆ?
ಇಲ್ಲ ಸರ್,
ಮನೆಗೆ ಹೋಗ್ತಿರಲ್ಲ? ಇವನು ಹೇಳಿದ್ದು ನೀವಲ್ಲ
ಹೋಗಕ್ ಮುಂಚೆ ಸೈಲೆಂಟಾಗಿ ಒಂದು ಆಶೀರ್ವಾದ ಮಾಡು.
ಅಲ್ಲ ಸರ್, ಅಲ್ಲ ಅಲ್ಲ, ದಯವಿಟ್ಟು ಅಲ್ಲ ಸರ್, ಅವರು ಅದೇ ಆಗಿರೋದು ಸರ್ ಅವರು.
ಅಲ್ವಾ? ನೀವೇನೋ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾನ ಅವನು ಅಲ್ವಾ?
ಸರ್. ಅಂಜಮೂರ್ತಿ ಅವ್ರು ಕೊಟ್ಟರು ಸರ್.
ಸರ್ ಅಲ್ಲಿ ಕ್ಯಾಮ್ರಾ ಇದೆ, ಇದು ಬಾಂಡ್ ಬಾಂಡ್ ಕುರಿ ಬಾಂಡ್ ಅಂತ comedy ಪ್ರೋಗ್ರಾಮ್. ನೀವು ವೀರರಲ್ಲಿ ವೀರ, ಗಂಡು ಎಂದರೆ ಗಂಡು, ಭೂಪತಿ ಗಂಡು.
ಸರಿ ಸರ್, ನಮ್ದೇನು ಸರ್, ಆ ಥರ ಅಲ್ಲ, ಆ ಥರ ಅಲ್ಲ ಸರ್.
ನಾವು ಮಾಡಿ ತಮಾಷೆಗೆ ತಾವು ದಯವಿಟ್ಟು ನಮ್ಗೆ ಕ್ಷಮಿಸ್ಬೇಕು.
Bond bond.